ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭಾಗ್ಯಕ್ಕೆ ಸತ್ಯ ಹೇಳಬೇಕು ಅನ್ನೋ ಡಿಸೈಡ್ ಮಾಡಿಬಿಡ್ತಾರೆ. ಹಾಗಾದರೆ ಭಾಗ್ಯಕ್ಕೆ ಸತ್ಯ ಹೇಳಿಬಿಡ್ತಾರೆ. ಇಲ್ಲಿ ಶ್ರೇಷ್ಠ ಮತ್ತು ತಾಂಡವ್ ನಡುವೆ ಇರೋ ಸಂಬಂಧ ಸತ್ಯ ಹೇಳಿದ್ರೆ ಏನಾಗಬಹುದು? ಭಾಗ್ಯಕ್ಕೆ ಹೇಳಬೇಕು ಅಂತ ಅಂದ್ಕೊಂಡಿರೋ ಸತ್ಯ ಏನು? ಟ್ರೆಂಡ್ ಕ್ರಿಯೇಟ್ ಮಾಡ್ತಿದ್ದಾರೆ ಇಲ್ಲಿ ಪೂಜಾ ಎಲ್ಲರೂ ಕೂಡ ಸೇರಿಕೊಂಡು ಅಂತ ದೊಡ್ಡ ಪ್ಲಾನ್ ಏನು ಮಾಡ್ತಿದ್ದಾರೆ? ಈ ಕಡೆ ತಾಂಡವ್ ಶ್ರೇಷ್ಠ ನಡುವೆ ಯಾವುದೇ ರೀತಿ ಸಂಬಂಧ ಇರಬಾರ್ದು ಅಂತ ಹೇಳಿ ಕುಸ್ಮೋರ್ ಹಾಕಿದ ಕಂಡೀಷನ್ ಏನಾಗಿದೆ? ಈ ಕಡೆ ಮಗನಿಗೆ ಗ್ರಹಚಾರ ಬಿಡಿಸೇ ಬಿಟ್ರ, ಎಚ್ಚರಿಕೆ ಗಂಟೆ ಬಾರಿಸೇ ಬಿಟ್ರ ಕುಸುಮವರು. ಅಂಥದ್ದು ಏನಾಯಿತು, ಏನಾಗ್ತದೆ? ಈ ಕಡೆ ತಾಂಡವ್ ಮಾಡಿದ್ದೇನು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಶ್ರೇಷ್ಠ ಮಾಡಿದ್ದು ಅವಾಂತರ ಅಷ್ಟಿಷ್ಟಲ್ಲ, ಹೋಗಿ ಹೋಗಿ ಇತ್ತೀಚೆಗೆ ಭಾಗ್ಯ ಕೈಗೆ ಸಿಕ್ಕಿ ಬೀಳ್ತಿದ್ದಾರೆ. ಇಷ್ಟೆಲ್ಲ ಸಿಕ್ಕಿ ಬೀಳ್ತಿದ್ರು ಕೂಡ ಇಲ್ಲಿ ಭಾಗ್ಯಗೆ ತಾಂಡವ್ ಮತ್ತು ಶ್ರೇಷ್ಠ ವಿಷಯ ಇನ್ನೂ ಕೂಡ ಅರ್ಥನೇ ಆಗ್ತಿಲ್ಲ. ಎಲ್ಲವನ್ನ ಕೂಡ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಳೋ ಭಾಗ್ಯಗೆ ತಾಂಡವ್ ಶ್ರೇಷ್ಠ ನಡುವೆ ಇರುವ ಸಂಬಂಧ ಇನ್ನೂ ಕೂಡ ಅರ್ಥ ಆಗ್ತಿಲ್ಲ. ಜಸ್ಟ್ ಯಾಕೆ ಅನ್ನೋ ಒಂದು ಪ್ರಶ್ನೆನೇ ಅವಳನ್ನ ಕಾಡ್ತದ. ಈ ಕಡೆ ಶ್ರೇಷ್ಠ ಹೇಳ್ತಿದ್ದಾಗೆ ಸಿಡಿದು ಬೀಳ್ತಾಳೆ ಭಾಗ್ಯ, ಯಾಕೆ ಇವಳು ಏನೇ ಆದರೂ ತನ್ನ ಗಂಡನಿಗೆ ವಿಷಯ ಹೇಳ್ತಾಳೆ ಅಂತ. ಈ ಕಡೆ ಭಾಗ್ಯ ಕೂಡ ಕೈಯಲ್ಲಿ ಫೋನ್ ಇದ್ದಿದ್ದ ತಾಂಡವ್ ಬಂದು ನನ್ನ ಫೋನ್ ಕೊಡು, ನೀನು ಯಾಕೆ ಇಟ್ಕೊಂಡಿದ್ಯಾ ಅಂತ ಕೇಳ್ತಿದ್ದಾಗೆ ಯಾಕೆ ಇಟ್ಕೋಬಾರ್ದ ಅಂಥದ್ದು ಏನು ಬರುತ್ತೆ, ಯಾರು ಕಾಲ್ ಮಾಡ್ತಾರೆ ಅಂದಾಗ ಆಫೀಸ್ ಕಾಲ್ಸ್ ಬರುತ್ತೆ ಅಂತ ಹೇಳ್ತಾರೆ. ಆಫೀಸ್ ಅಂದರೆ ಶ್ರೇಷ್ಠ ಅವ್ರ ಕಾಲ ಅಂತ ಹೇಳ್ತಿದ್ದಾರೆ. ಏನಿದು, ನನಗೇನು ಮಾಡೋ ಕೆಲಸ ಇಲ್ವಾ, ಅವಳಿಗೇನು ಮಾಡೋ ಕೆಲಸ ಇಲ್ವಾ, ಯಾವಾಗಲೂ ನಮ್ಮಿಬ್ರಿಗೆ ಮಾತನಾಡೋದೇ ಕೆಲಸ ಅಂತ ಅನ್ಕೊಂಡ್ಬಿಟ್ಟಿದ್ಯಾ ನೀನು? ಸುಮ್ಮನೆ ಏನೇನೋ ಮಾತನಾಡಬೇಡ ಅಂತಂದರೆ ನಾನು ಯಾಕೆ ಸುಮ್ಮನೆ ಏನೇನೋ ಮಾತನಾಡಲಿ, ನಿಜಾನೇ ಹೇಳ್ತಿದ್ದೀನಿ. ಶ್ರೇಷ್ಠ ಯಾಕೆ ನಿಮಗೆ ಕಾಲ್ ಮಾಡಬೇಕು? ನಿಜ ಹೇಳಬೇಕು ಅಂದರೆ ಅವಳು ಮದುವೆ ಆಗೋ ಹುಡುಗಂಗೆ ಕಾಲ್ ಮಾಡಬೇಕು, ಅದನ್ನು ಬಿಟ್ಟು ನಿಮ್ಗೆ ಯಾಕೆ ಕಾಲ್ ಮಾಡಬೇಕು? ಅವ್ರ ಅಪ್ಪ ಅಮ್ಮ ಅವಳ ಜಾತಕದಲ್ಲಿ ದೋಷ ಇದೆ, ನೀನು ಬಾಳೆಗಿಡ ಜೊತೆ ಮದುವೆ ಆಗಬೇಕು ಅಂತ ಹೇಳಿದ್ರಂತೆ. ಅದನ್ನು ತೆಗೆದು ನಿಮ್ಮ ಹತ್ರ ಯಾಕೆ ಹೇಳ್ತಿದ್ದಾಳೆ, ನೀವು ಯಾಕೆ ಅವಳ ತಂದೆ ತಾಯಿ ಜೊತೆ ಮಾತನಾಡಬೇಕು? ನಿಜ ಅವಳು ಮಾತಾಡಬೇಕು ಅಂತ ಹೇಳಿದ್ರೆ ಅವಳು ಮದುವೆ ಆಗೋ ಹುಡುಗ ಮಾತನಾಡಬೇಕೇ ಹೊರತು ನಿಮ್ದೇನಿದೆ? ನೀವು ಯಾಕೆ ಅವಳ ಮದುವೆ ವಿಷಯದಲ್ಲಿ ಮೂಗು ತೋರಿಸ್ತಿದ್ರ? ಅವಳ ಮದುವೆಗೂ ನಿಮಗೂ ಏನು ಸಂಬಂಧ ಅಂತ ಕೇಳ್ತಾ ಇದ್ರೆ ಈ ಕಡೆ ತಾಂಡವ್ ನಡ್ಕೋಗ್ಬಿಡ್ತಾನೆ. ಭಾಗ್ಯ ಪ್ರಶ್ನೆಗಳಿಗೆ ಇಲ್ಲಿ ತಾಂಡವ್ ಬಳಿ ಉತ್ತರನೇ ಇಲ್ಲ. ಏನೇನೋ ಸುಮ್ಮ ಸುಮ್ಮನೆ ಮಾತಾಡ್ಬಿಡಿ ಹಾಗೆ ಹೀಗೆ ಅಂತಿದ್ರೆ ಈ ಕಡೆ ಭಾಗ್ಯ ಅಂತೂ ಫುಲ್ ರೆಬಲ್ ಆಗ್ತಿದ್ದಾರೆ. ನೋಡಿ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಇಷ್ಟೆಲ್ಲ ಹೇಳಿದ್ರು ಕೂಡ ಏನಿದೆಲ್ಲ ಅಂತ ಕೇಳ್ತಿದ್ದಾಳೆ. ಈ ಕಡೆ ತಾಂಡವಂತೂ ಸುಮ್ಮನೆ ಏನೇನೋ ಮಾತಾಡ್ಬೇಡ, ಹಾಗೂ ಇಲ್ಲ ಹೀಗೂ ಇಲ್ಲ, ಏನೋ ಆಗಿರತ್ತೆ ಅಷ್ಟೇ ಅಂತ ಹೇಳ್ತಾನೆ ಇದ್ದಾರೆ. ಈ ಕಡೆ ಕುಸುಮವ್ರು ಮಾತ್ರ ನೋಡು ತಾಂಡವ್, ಏನು ಯೋಚನೆ ಮಾಡ್ತಾ ಇದೆಯಾ, ಏನು ಉತ್ತರ ಕೊಡೋದು, ಸಮಜಾಯಿಷಿನ ಕೊಡೋದು ಅಂತ ಯೋಚನೆ ಮಾಡ್ತಿದ್ಯಾ? ನೀನು ಏನೇ ಕೇಳಿದ್ರು ಏನೇ ಅಂದ್ಕೊಂಡ್ರು ಕೂಡ ಯಾವುದನ್ನು ಕೂಡ ಇಲ್ಲಿ ನಂಬೋಕೆ ಯಾರೂ ಇಲ್ಲ, ನಿನ್ನ ಮಾತನ್ನು ಯಾರೂ ಕೂಡ ನಂಬೋದಿಲ್ಲ, ನೀನು ನಂಬಿಕೆನ ಕಳ್ಕೊಂಡಿದ್ಯಾ. ಅಷ್ಟೆಲ್ಲ ಹೇಳಿದ್ರು ಕೂಡ ಏನು ನೀನೇನು ಅವಳು ಸೋದ್ರ ಮಾವನ ಮಗನ? ನೀನು ಅವಳು ಮದುವೆ ಬಗ್ಗೆ ಮಾತನಾಡೋದಕ್ಕೆ ನಿನಗೂ ಅವಳ ಮದುವೆಗೂ ಏನಪ್ಪ ಸಂಬಂಧ, ನೀನು ಯಾಕಪ್ಪ ಮಾತನಾಡಬೇಕು ಅಂತ ಮೇಲಿಂದ ಮೇಲೆ ಕುಸುಮವ್ರು ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ಜೊತೆಗೆ ಇನ್ನು ಮುಂದೆ ಹೇಳ್ತಾ ಇದ್ದೀನಿ ಕೇಳಿಸ್ಕೊ, ಇನ್ನು ನೀನು ಅವಳ ಜೊತೆ ಯಾವುದೇ ರೀತಿ ಸಂಪರ್ಕದಲ್ಲಿ ಇರುವ ಹಾಗಿಲ್ಲ, ನಿಜ ಹೇಳಬೇಕು ಅಂದರೆ ನೀನು ಅವಳಿಂದ ಹತ್ತು ಅಡಿ ಡಿಸ್ಟೆನ್ಸ್ನ ಮೇಂಟೈನ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಏನಮ್ಮ ಚಿಕ್ಕ ಮಕ್ಳಿಗೆ ಹೇಳೋ ರೀತಿ ಹೇಳ್ತಿದ್ಯಲ್ಲ ಅಂತ ಕಿರ್ಚಾಡ್ತಿದ್ರೆ, ಹೌದು ಕಣಪ್ಪ, ನಿನಗೆ ದೊಡ್ಡವನಿಗೆ ಹೇಳೋ ರೀತಿ ಹೇಳಿದಾಗ ನೀನು ಕೇಳಿಸ್ಕೊಳ್ಳಿಲ್ವಲ್ಲ, ಇನ್ನೇನು ಮಾಡೋಕ್ಕಾಗುತ್ತೆ? ಚಿಕ್ಕ ಮಗುಗೆ ಹೇಳೋ ರೀತಿನೇ ಹೇಳಬೇಕಲ್ವ? ಗುಂಡಣ್ಣಂಗೆ ಹೇಳಿದ್ರು ಅರ್ಥ ಮಾಡ್ಕೊಂಡು ಸುಮ್ಮನೆ ಆಗ್ಬಿಡ್ತಾನೆ, ಆದರೆ ನಿನಗೆ ಅರ್ಥ ಆಗ್ತಿಲ್ವಲ್ಲ, ಅದಕ್ಕೆ ಅದಕ್ಕೋಸ್ಕರನೇ ಹೇಳ್ತಿದ್ದೀನಿ. ಮತ್ತೊಮ್ಮೆ ನೀನೇನಾದರೂ ಅವಳ ಜೊತೆ ದೂರದಲ್ಲಿ ಇಲ್ಲದೆ ಇದೇ ರೀತಿ ನೀನು ಸಂಪರ್ಕ ಇಟ್ಕೊಂಡೆ ಖಂಡಿತ ನಾನು ಸುಮ್ಮನೆ ಮಾತ್ರ ಬಿಡೋದಿಲ್ಲ, ನಾನು ಎಚ್ಚರಿಕೆನ ಕೊಡ್ತಾರೆ. ಮತ್ತೆ ಹೇಳ್ತಿದ್ದೀನಿ, ಇಲ್ಲಾಗಲಿ ಎಲ್ಲಾಗಲಿ ಆಫೀಸಾಗ್ಲಾಗಲಿ ಆಚೆಲಾಗಲಿ ಎಲ್ಲೇ ಆದರೂ ಕೂಡ ನೀನು ಅವಳ ಜೊತೆ ಹತ್ತು ಅಡಿ ದೂರನ ನೀನು ಮೇಂಟೈನ್ ಮಾಡಲೇಬೇಕು, ಹತ್ತಡಿ ದೂರದಲ್ಲಿ ಇರಬೇಕು ಅನ್ನೋ ಎಚ್ಚರಿಕೆನ ಕೊಡ್ತಾರೆ. ಜೊತೆಗೆ ಅವಳು ನೀನು ಕಾಲ್ ಮಾಡಿದ್ರೆ ತಾನೇ ಇಷ್ಟೆಲ್ಲ ಆಗೋದು, ಮೊದಲು ಅವಳ ನಂಬರ್ನೇ ನಿನ್ನ ಫೋನಿಂದ ಡಿಲೀಟ್ ಮಾಡಿಬಿಡು ಅಂತಾರೆ. ಅಯ್ಯೋ ಅಜ್ಜಿ, ನೀವು ಡಿಲೀಟ್ ಮಾಡಿದ್ರೆ ಏನೂ ಕೂಡ ಪ್ರಯೋಜನ ಇಲ್ಲ, ಆ ನಂಬರ್ ಡಿಲೀಟ್ ಆಗುತ್ತೆ, ಬಟ್ ಶ್ರೇಷ್ಠ ಆಂಟಿ ತಾಂಡ ಅಪ್ಪಂಗೆ ಕಾಲ್ ಮಾಡ್ಬೋದು ಅಂತ ಮಗಳು ಹೇಳ್ತಿದ್ರೆ ಅದಕ್ಕೆ ಬ್ಲಾಕ್ ಮಾಡಿಸಿ ಅಂತ ಹೇಳ್ತಾಳೆ. ನಿನ್ನ ಮಗಳು ಏನೋ ಹೇಳ್ತಿದ್ದಾಳಲ್ವ, ಅದನ್ನೇ ಮಾಡು ಅಂತಾರೆ. ಈ ಕಡೆ ನೋಡು ತನ್ವಿ, ನೀನು ಹೇಳ್ದಾಗ ನಿಮ್ಮಪ್ಪ ಮಾಡ್ತಿದ್ದಾನ ಅಂತ ಕುಸುಮವ್ರು ಹೇಳ್ತಿದ್ದಾಗೆ ಈ ಕಡೆ ತಾಂಡವ್ ಉಟ್ಕೊಂಡಿದ್ದೆ ಬ್ಲಾಕ್ ಮಾಡೇ ಬಿಡ್ತಾನೆ, ತೋರಿಸ್ತಾನೆ ಮಗಳಿಗೆ, ಮಾಡಿದ್ರು ಪಪ್ಪ ಅಂತ ಹೇಳ್ ತನ್ವಿ ಕುಸುಮ ಆಂಟಿಗೆ. ನಂತರ ಈ ಕಡೆ ರೆಬಲ್ ಆದಂಥ ಕುಸುಮ ಅವರು ಎಚ್ಚರಿಕೆ ಕರೆಗಂಟೆನ ಕೊಟ್ಟು ಅಲ್ಲಿಂದ ಹೋಗ್ತಾರೆ. ನಂತರ ಈ ಕಡೆ ಪೂಜಾ ಹಾಗೆ ಹಿತ ಸುಂದ್ರಿ ಮೂವರು ಕೂಡ ಹಿತ ಮನೆಯಲ್ಲಿ ಮೀಟಿಂಗ್ ಸೇರ್ಕೊಂಡಿದ್ದಾರೆ. ಏನು ಮಾಡೋದು ಏನು, ನಾವು ಏನೇ ಮಾಡ್ತಾ ಇದ್ರು ಕೂಡ ಜಸ್ಟ್ ಭಾವ ಮತ್ತು ಶ್ರೇಷ್ಠಾಗೆ ಟಾರ್ಚರ್ ಕೊಡೋದ್ರ ಬಗ್ಗೆನೇ ಮಾಡ್ತಾ ಇದ್ದೀವಿ ಹೊರತು ಯಾವುದೇ ಕಾರಣಕ್ಕೂ ನಾವು ಇದನ್ನು ಮಾಡ್ತಿರೋದು ಅವರ ಮದುವೆ ಮೇಲೆ ಇಂಪ್ಯಾಕ್ಟ್ ಆಗ್ತಿಲ್ಲ. ಆ ಶ್ರೇಷ್ಠಾಗಂತೂ ಎಷ್ಟು ಅಹಂಕಾರ ಇದೆ ಅಂದರೆ ನೆತ್ತಿ ಮೇಲೆ ತೂಗ್ತದೆ ಅವಳ ಅಹಂಕಾರ. ನಾವೇ ಮದುವೆ ಆಗೇ ಆಗ್ತೀವಿ ಅಂತ ಎಷ್ಟು ರೆಬಲ್ ಆಗಿ ಖಡಕ್ಕಾಗಿ ಹೇಳ್ತಾಳೆ ಅಂದರೆ ಖಂಡಿತ ಅವಳ ಮಾತನ್ನು ಕೇಳಿದ್ರೆ ಭಯ ಹುಟ್ಟುಬಿಡುತ್ತೆ, ಆ ರೀತಿ ಮಾತಾಡ್ತಾಳೆ. ಇಲ್ಲ ತಾಂಡವ್ ಬಾಬಾ ಮತ್ತು ಶ್ರೇಷ್ಠ ಮದುವೆ ಆಗಬಾರ್ದು, ಭಾಗ್ಯಕ್ಕಂಗೆ ಅನ್ಯಾಯ ಆಗಬಾರ್ದು, ಹೇಗಾದ್ರೂ ಮಾಡಿ ಅವರು ಮದುವೆ ನಿಲ್ಲಿಸೋ ಥರ ನಾವು ಪ್ಲ್ಯಾನ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಏನಾದರೂ ಐಡಿಯಾ ಓಡಿಸ್ಬೇಕು, ಓಡಿಸು ಸುಂದ್ರಿ ಅಂತ ಹೇಳ್ತಿದ್ರೆ ಈ ಕಡೆ ಸುಂದ್ರಿ ಅವರಂತೂ ನನಗೆ ತಿಂಡಿ ಇಲ್ಲದೆ ಒಂದಲ್ಲ ಒಂದು ಹತ್ತು ಥರ ತಿಂಡಿ ಕೊಟ್ಟರೆ ಚೆನ್ನಾಗಿ ಆಮೇಲೆ ನೂರು ಥರ ಐಡಿಯಾಸ್ ನನ್ನ ತಲೇಲಿ ಓಡುತ್ತೆ. ಹಿತ್ತವರೇ ನಿಮ್ಮ ಮನೇಲಿ ಏನಾದರೂ ಇದ್ದರೆ ನನಗೆ ತಂದು ಕೊಡಿ ಅಂತ ಹೇಳಿದಾಗ ಹೋಗಿ ಹಿತ್ತ ಮನೇಲಿರೋ ಒಂದಷ್ಟು ಕುರುಕ್ ತಿಂಡಿನ ತಂದ್ಕೊಡ್ತಾರೆ, ಅದು ಕೂಡ ಸಾಕಾಗ್ತಿಲ್ಲ ಸುಂದ್ರಿ ಅವ್ರಿಗೆ. ಈ ಕಡೆ ತಿಂದಿದ್ದೆ ಎಲ್ಲ ಫೈನಲಿ ಐಡಿಯಾ ಓಡ್ಬಿಡ್ತು ಅಂತ ಹೇಳ್ತಿದ್ದಾರೆ. ಏನದು ಏನದು ಅಂದಾಗ ಈ ಸಮಸ್ಯೆ ಯಾರ್ದು ಹೇಳಿ ಅಂದಾಗ ಭಾಗ್ಯಕ್ಕಂದು ಅಂತ ಪೂಜಾ ಹೇಳ್ತಾಳೆ. ಅಂದಮೇಲೆ ಇದನ್ನೆಲ್ಲ ಅವಳೇ ಬಗೆಹರಿಸ್ಕೋಬೇಕು, ಅವಳ ಸಮಸ್ಯೆನ ಅವಳೇ ಎದುರಿಸ್ಬೇಕು ಅಂತ ಹೇಳಿದಾಗ ಏನು ಮಾತಾಡ್ತಿದ್ಯಾ ಅಂತ ಹೇಳಿದಕ್ಕೆ ಹೌದು ಭಾಗ್ಯಂಗೆ ಸತ್ಯ ಹೇಳ್ಬಿಡೋದು ಅಂತಾರೆ. ಏನು ಮಾತಾಡ್ತಿದ್ಯಾ ಸುಂದ್ರಿ ನೀನು, ಭಾಗ್ಯಕ್ಕಂಗೆ ಸತ್ಯ ಹೇಳೋದಾ ಅಂತಿದ್ರೆ ಹಿತ ಮಾತ್ರ ಇಲ್ಲಿ ಪೂಜಾ ಅವ್ರು ಹೇಳಲಿಲ್ವಾ ಯಾವುದೇ ಕಾರಣಕ್ಕೂ ಭಾಗ್ಯ ಅವ್ರಿಗೆ ವಿಶ್ವ ಗೊತ್ತಾಗಬಾರ್ದು ಅಂತ ಅಂತಂದ್ರೆ ಈ ಕಡೆ ಪೂಜಾ ಕೂಡ ಹೌದು ಭಾಗ್ಯಕ್ಕಂಗೆ ವಿಶ್ವ ಗೊತ್ತಾಗಬಾರ್ದು, ಗೊತ್ತಾದರೆ ಖಂಡಿತ ನೊಂದ್ಕೋತಾಳೆ, ಖಂಡಿತ ಮನೇನೆ ಬಿಟ್ಟು ಹೋಗ್ಬಿಡ್ತಾಳೆ ಅವಳು, ಭಾವ ಮತ್ತು ಶ್ರೇಷ್ಠ ಮದುವೆ ಆಗ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾಗ್ಬಿಟ್ರೆ ಅಂತ ಪೂಜಾ ಹೇಳ್ತಿದ್ರೆ ಅಯ್ಯೋ ನಾನು ಪೂರ್ತಿ ಮಾತು ಕೇಳಿ ನಾನೆಲ್ಲ ಹೇಳಿದೆ ಪೂರ್ತಿ ಸತ್ಯ ಹೇಳಬೇಕು ಅಂತ, ನಾನು ಹೇಳಿದ್ದು ಜಸ್ಟ್ ಅರ್ಧ ಸತ್ಯ ಹೇಳೋಣ ಅಂತ ಅರ್ಧ ಸತ್ಯ ಅಂದರೆ ಏನು ಮಾತಾಡ್ತಿದ್ಯಾ ಸುಂದ್ರಿ ಅಂತ ಇಲ್ಲಿ ಇಬ್ಬರು ಕೂಡ ಕೇಳ್ತಿದ್ದಾರೆ. ಪೂಜಾ ಆಯ್ತಾ ಏನು ಅಂತ ಹೇಳಿದ್ರೆ, ಇಲ್ಲಿ ಶ್ರೇಷ್ಠ ಮದುವೆ ಆಗ್ತಿರೋ ಹುಡುಗನ್ಗೆ ಆಲ್ರೆಡಿ ಮದುವೆ ಆಗಿದೆ, ಮಕ್ಕಳು ಕೂಡ ಇದ್ದಾರೆ ಅಂತ ಭಾಗ್ಯನ ಹತ್ರ ಹೋಗಿ ಹೇಳೋಣ. ನಂತರ ಭಾಗ್ಯ ಏನು ಮಾಡ್ತಾರೆ, ಆ ಹುಡುಗಿಗೆ ಅನ್ಯಾಯ ಆಗ್ತಿದೆ ಅಂತ ಭಾಗ್ಯ ಸಿಡಿದು ಹೇಳ್ತಾರೆ. ಶ್ರೇಷ್ಠಗೆ ಬುದ್ಧಿ ಕಲ್ಸೋಕೆ ಅವಳೇ ರೆಬಲ್ ಆಗಿ ನಿಂತ್ಕೊಂಡು ಆ ಮದುವೆನ ಅವಳೇ ಹೋಗಿ ನಿಲ್ಲಿಸ್ತಾಳೆ ಅಂತ ಹೇಳ್ತಿದ್ದಾಗೆ, ಸೂಪರ್ ಸುಂದ್ರಿ ನೀನು, ಸೂಪರ್ ಆಗಿದೆ ಐಡಿಯಾ, ಖಂಡಿತ ಇದು ವರ್ಕೌಟ್ ಆಗೇ ಆಗತ್ತೆ ಅಂತ ಎಲ್ಲರೂ ಕೂಡ ಖುಷಿಯಿಂದ ಆ ಒಂದು ಐಡಿಯಾನ ಒಪ್ಕೋತಾರೆ. ಅದೇ ರೀತಿ ಮಾಡಬೇಕು ಅಂತ ಅನ್ಕೋತಿದ್ದಾರೆ ಕೂಡ. ನಂತರ ಈ ಕಡೆ ಭಾಗ್ಯಗೆ ಅಮ್ಮ ಕಾಲ್ ಮಾಡಿದ್ದಾರೆ. ಅಪ್ಪ ಅಮ್ಮನ ಬಗ್ಗೆ ವಿಚಾರಿಸ್ತಿದ್ದಾಗೆ ಕುಸುಮ ಆಂಟಿ ಬರ್ತಾರೆ. ಹೇಗಿದ್ದಾರೆ ಏನು ಅಂದಾಗ ಚೆನ್ನಾಗಿದ್ದಾರೆ ಅಂತ ಅಂತ ಹೇಳ್ತಾರೆ. ಪೂಜಾ ಹೋದ್ಲಾ ಅಂದಾಗ ಇಲ್ಲ, ಮನೆಯಿಂದ ಹಾಗೆ ಹೋಟ್ಲು, ಬಟ್ ಇನ್ನೂ ಕೂಡ ಹೋಗಿಲ್ವಂತೆ ಅಂದಾಗ, ಈ ಹುಡುಗಿ ಇತ್ತೀಚೆಗೆ ಎಲ್ಲೋ ಹೋಗ್ತಾಳೆ ಎಲ್ಲೋ ಬರ್ತಾಳೆ, ಹೇಳೋರು ಕೇಳೋರು ಇಲ್ವಾ, ಸುಮ್ಮನೆ ಅಡ್ಡಾದಿಡ್ಡಿ ಓಡಾಡ್ತಿರ್ತಾಳಲ್ಲ, ಮೊದಲು ಅವಳನ್ನ ಕರ್ಸು ಮನೆಗೆ, ಅವಳಿಗೆ ಒಂದು ಕಾಫಿ ಕೂಡ ಮಾಡಕ್ಕೆ ಬರಲ್ಲ, ಸಾಕು ಸಾಕಾಗೋಯ್ತು ಅವಳಿಗೆ ಹೇಳ್ಕೊಡೋಷ್ಟರಲ್ಲಿ, ಮದುವೆ ಆಗಿ ಹೋಗ್ಬೇಕಾದವಳು ಅವಳು, ನಿನ್ನ ತಂಗಿ ಬಗ್ಗೆ ನೀನು ಕೂಡ ನಿಗಾ ವಹಿಸ್ಬೇಕಲ್ವ, ಈ ರೀತಿ ಆಗ್ಬಿಟ್ರೆ ಹೇಗೆ, ನಾನೇ ಅವಳನ್ನ ತಿದ್ದಿ ತಿಡಿ ಸರಿಯಾದ ಹಾದಿಗೆ ತರ್ತೀನಿ ಅಂತ ಹೇಳ್ತಾರೆ ಕುಸುಮ ಆಂಟಿ. ನಂತರ ಈ ಕಡೆ ಭಾಗ್ಯ ಕೂಡ ಹೌದಲ್ವಾ, ನನ್ನ ಜಂಜಾಟದಲ್ಲಿ ಅವಳ ಬಗ್ಗೆ ನಾನು ಮರ್ತೇ ಹೋಗ್ಬಿಟ್ಟೆ, ತುಂಬ ಬದಲಾಗಿದ್ದಾಳೆ ಅವಳು, ಯಾಕೆ ಏನು ಅಂತ ಪ್ರಶ್ನೆ ಮಾಡಬೇಕು, ಎಲ್ಲಿ ಹೋಗ್ತಿದ್ದಾಳೆ ಅವಳು, ಪ್ರಶ್ನೆ ಮಾಡೋಕ್ಕೂ ಎಲ್ಲಿ ಹೋಗ್ತಿದ್ದಾಳೆ ಅನ್ನೋ ವಿಷಯ ಗೊತ್ತಿಗಿರ್ಬೇಕಲ್ವ ನನಗೆ ಅಂತ ಭಾಗ್ಯ ಕೂಡ ಯೋಚನೆ ಮಾಡ್ತಿದ್ದಾರೆ, ಎಲ್ಲಿ ಹೋಗ್ತಾಳೆ ಇವಳು ಅಂತ ಹೇಳಿ. ನಂತರ ಆ ಕಡೆ ಪೂಜಾ ಮತ್ತು ಸುಂದ್ರಿ ಹಿತ ಎಲ್ಲವೂ ಕೂಡ ಐಡಿಯಾ ಸೂಪರ್ಬಾಗಿದೆ, ಏನು ಮಾಡೋದು ಹೇಗೆ ಮಾಡೋದು ಅಂತ ಎಲ್ಲ ಪ್ಲ್ಯಾನ್ ಮಾಡ್ಕೋತಾರೆ. ನಂತರ ಶ್ರೇಷ್ಠನ ನಾನು ಕರ್ಕೊಂಡು ಬರ್ತೀನಿ, ನೀವೇನು ಯೋಚನೆ ಮಾಡಬೇಡಿ ಅಂತ ಸುಂದ್ರಿ ಹೇಳ್ತಿದ್ರೆ, ಈ ಕಡೆ ಭಾಗ್ಯನ ಕರ್ಕೊಂಡು ಬರೋದು ಯಾರು ಅಂತ ಹೇಳ್ತಿದ್ದಾಗ ಈ ಕಡೆ ಯಾರು ಕರ್ಕೊಂಡು ಬರ್ತಾರೆ ಹೇಗೆ ಅಂತ ಪೂಜಾ ಕೂಡ ಯೋಚನೆ ಮಾಡ್ತಿದ್ದಾಳೆ ಹಿತ ಜೊತೆ ಸುಂದ್ರಿ ಅವ್ರ ಜೊತೆ. ತದನಂತರ ನಾನು ಹೇಗೂ ಅಕ್ಕನ ಅಲ್ಲಿ ಬರೋ ಹಾಗೆ ಮಾಡ್ತೀನಿ, ಆದರೆ ಈ ಪ್ಲ್ಯಾನ್ ಸಕ್ಸಸ್ ಆಗಲೇಬೇಕು ಅಂದಾಗ ಖಂಡಿತ ಸಕ್ಸಸ್ ಆಗೇ ಆಗತ್ತೆ. ಇದು ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡಿಸಿ ಅಂತಾರೆ, ಆದರೆ ನಾವು ಅರ್ಧ ಸತ್ಯ ಹೇಳಿ ಮದುವೆ ನಿಲ್ಸೋಣ, ಈ ಒಂದು ಟ್ರೆಂಡ್ನ ಶುರು ಮಾಡೋಣ ಅಂತ ಹೇಳ್ತಿದ್ದಾರೆ ಸುಂದರಿ ಅವರು. ಹಾಗಿದ್ರೆ ಈ ಒಂದು ಸತ್ಯ ಅರ್ಧ ಸತ್ಯದ ಟ್ರೆಂಡ್ ಜೊತೆಗೆ ಇಲ್ಲಿ ತಾಂಡವ್ ಶ್ರೇಷ್ಠ ಮದುವೆ ನಿಲ್ಸೋಕೆ ಭಾಗ್ಯನೇ ಮುಂದೆ ನಿಂತು ಇಲ್ಲಿ ರೆಬಲ್ ಆಗಿ ಖಡಕ್ಕಾಗಿ ಶ್ರೇಷ್ಠಾಗೆ ಬಾರಿಸೋಕೆ ಮಗದೊಮ್ಮೆ ನಿಂತು ಕೂತಿದ್ದಾರೆ. ಹಾಗಿದ್ರೆ ಆ ಒಂದು ಅಮಾಯಕಿ ತಾನೇ ಅನ್ನೋ ಸತ್ಯ ಗೊತ್ತಾಗ್ಬಿಡುತ್ತಾ? ಈ ಒಂದು ಆ ಪ್ಲ್ಯಾನ್ನಲ್ಲಿ ಏನಾಗ್ಬೋದು, ಏನಾಗತ್ತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.